ಹಾಯ್ ಹೆಲೋ ವಿದ್ಯಾರ್ಥಿಗಳೇ, B.Ed 2nd semester pc-6 ಕಲಿಕೆ ಮತ್ತು ಬೋಧನಾ ಪ್ರಕ್ರಿಯೆಗಳು, ಲರ್ನಿಂಗ್ ಆ್ಯಂಡ್ ಟೀಚಿಂಗ್ ಪ್ರೋಸೆಸ್, ಘಟಕ 2 ಕಲಿಕಾ ಪ್ರಕ್ರಿಯೆ ಮತ್ತು ಅಭಿಪ್ರೇರಣೆ, learning process and motivation. So ಇಂದಿನ ವಿಡಿಯೋದಲ್ಲಿ ಘಟಕ 2 B.Ed ವಿದ್ಯಾರ್ಥಿಗಳಿಗೆ ಚಿಂತನೆ, ಆಲೋಚನೆ, ವಿಚಾರ, ಥಿಂಕಿಂಗ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಪ್ರಸ್ತಾವನೆ, ಚಿಂತನೆ ಆಲೋಚನೆಯ ಅರ್ಥ, ಚಿಂತನೆ ಆಲೋಚನೆಯ ವ್ಯಾಖ್ಯೆಗಳು, ಚಿಂತನೆ ಆಲೋಚನೆಯ ಪರಿಕಲ್ಪನೆ, ಚಿಂತನೆ ಆಲೋಚನೆಯ ಲಕ್ಷಣಗಳು, ಚಿಂತನೆ ಆಲೋಚನೆಯ ಪ್ರಕ್ರಿಯೆಗಳು, ಸಮಸ್ಯೆಯ ಪರಿಹಾರ ಚಿಂತನೆ ಆಲೋಚನೆ, ಸೃಜನಾತ್ಮಕ ಚಿಂತನೆ ಆಲೋಚನೆ, ಅನುಗಮನ ಚಿಂತನೆ ಆಲೋಚನೆ, ನಿಗಮನ ಚಿಂತನೆ ಆಲೋಚನೆ, ತೀರ್ಮಾನ ಕೈಗೊಳ್ಳುವಿಕೆ ಉಪಸಂಹಾರ. ಸೊ ಇಷ್ಟೆಲ್ಲ ಮಾಹಿತಿ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುತ್ತಿದ್ದೇನೆ B.Ed ವಿದ್ಯಾರ್ಥಿಗಳಿಗೆ. ಪ್ರಸ್ತಾವನೆಯನ್ನು ನೋಡೋಣ. ಆಲೋಚನೆ ಮತ್ತು ಬುದ್ಧಿಶಕ್ತಿಗಳೆರಡು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಸೊ ವಿದ್ಯಾರ್ಥಿಗಳೇ, ಆಲೋಚನೆ ಮತ್ತು ಬುದ್ಧಿಶಕ್ತಿ. ವ್ಯಕ್ತಿಯ ಬುದ್ಧಿಶಕ್ತಿಯು ಆತನ ಚಿಂತನಾಧಾರಣೆ ಮೂಲವಾಗುತ್ತದೆ. ಬುದ್ಧಿಶಕ್ತಿಯಲ್ಲಿನ ವ್ಯತ್ಯಾಸದಿಂದಾಗಿಯೇ ನಮ್ಮೆಲ್ಲ ಚಿಂತನೆಯಲ್ಲಿ ವ್ಯತ್ಯಾಸ ಕಂಡುಬರುತ್ತದೆ. ನಮ್ಮ ಆಲೋಚನೆ ಚಿಂತನೆಗಳೇ ನಮ್ಮ ಭವಿಷ್ಯತ್ತಿನ ತಳಪಾಯಗಳಾಗಿವೆ. ಆ ತಳಪಾಯ ಗಟ್ಟಿಯಾಗಿದ್ದರೆ ಮಾತ್ರ ನಮ್ಮ ಬದುಕೆಂಬ ಭವನ ಭದ್ರವಾಗಿ ನಿಂತಿರುತ್ತದೆ, ಇಲ್ಲದಿದ್ದರೆ ಉರುಳಿ ಬೀಳುತ್ತದೆ. ಅದರಲ್ಲೂ ಸಕಾರಾತ್ಮಕ ಚಿಂತನೆಗಳಿಂದ ಜೀವನದಲ್ಲಿ ಏನಾದರೂ ಸಾಧಿಸಬಹುದಾಗಿದೆ. ಸೊ ಇಲ್ಲಿ ಆಲೋಚನೆ ಮತ್ತು ಬುದ್ಧಿಶಕ್ತಿ. ಆಲೋಚನೆ ಅಂತಕ್ಕಂಥದ್ದು ವಿಚಾರ ಮಾಡ್ತಕ್ಕಂಥದ್ದು, ಬುದ್ಧಿಶಕ್ತಿ ಅಂದರೆ ಅದು ಕೂಡ ಮೆದುಳಿನಿಂದ ಒಂದು ಸಂದೇಶವಾಗಿದೆ. ಸೊ ಆಲೋಚನೆ ಬುದ್ಧಿಶಕ್ತಿ ಒಂದೇ ನಾಣ್ಯದ ಎರಡು ಮುಖ ಎಂದು ಹೇಳಬಹುದು. ಸೊ ವ್ಯಕ್ತಿಯಲ್ಲಿ ಬುದ್ಧಿಶಕ್ತಿ ಮತ್ತು ಆಲೋಚನೆಯಿಂದ ಏನಾಗುತ್ತದೆ? ನಮ್ಮ ಆಲೋಚನೆಗಳಿಂದ ನಮ್ಮ ಭವಿಷ್ಯ ಒಂದು ಮೇಲ, ಅಂದರೆ ನಾವು ಭವಿಷ್ಯದಲ್ಲಿ ಒಳ್ಳೆಯ ವ್ಯಕ್ತಿ ಅಥವಾ ಏನಾದರೂ ಸಾಧನೆ ಮಾಡಬೇಕು ಅಂದರೆ ಅದಕ್ಕೆ ಆಲೋಚನೆ ಮತ್ತು ಬುದ್ಧಿಶಕ್ತಿ ಇವೆರಡು ಬೇಕೇ ಬೇಕು. ಸೊ ಇವೆರಡು ಇದ್ದರೆ ಮಾತ್ರ ನಮ್ಮ ಭವಿಷ್ಯ ಏನಾಗುತ್ತದೆ? ತಳಪಾಯ ನಮ್ಮ ಭವಿಷ್ಯಕ್ಕೆ ಉರುಳಿ ಬೀಳುತ್ತದೆ. ಅಂದರೆ ನಾವು ಸಾಧನೆಯನ್ನು ಮಾಡ್ತಕ್ಕಂಥ ಒಂದು ಸಕಾರಾತ್ಮಕ ಪಾಸಿಟಿವ್ ಆಗಿರ್ತಕ್ಕಂಥ ಒಂದು ಶಕ್ತಿ ನಮ್ಮಲ್ಲಿದೆ ಎಂದು ಹೇಳಬಹುದು. ಸೊ ಚಿಂತನೆ ಆಲೋಚನೆಯ ಅರ್ಥವನ್ನು ತಿಳಿದುಕೊಳ್ಳೋಣ. Meaning of thinking.
ಚಿಂತನೆಗೆ ಇಂಗ್ಲಿಷ್ನಲ್ಲಿ ಥಿಂಕಿಂಗ್ ಎನ್ನುತ್ತಾರೆ. ಥಿಂಕಿಂಗ್ ಎಂದರೆ ಯೋಚನೆ, ವಿಚಾರಿಸುವುದು, ಆಲೋಚನೆ ಎಂದು ಅರ್ಥವಾಗುತ್ತದೆ. ವ್ಯಕ್ತಿ ವ್ಯವಸ್ಥಿತವಾಗಿ, ತರ್ಕಬದ್ಧವಾಗಿ ವಿಚಾರಿಸುವ ಮಾನಸಿಕ ಕ್ರಿಯೆಗೆ ಆಲೋಚನೆ ಎನ್ನುತ್ತಾರೆ. ಆಲೋಚನೆ ಎಂದರೆ ಪೂರ್ವಾನುಭವಗಳ ಪುನಃಸ್ಮರಣೆ, ಭವಿಷ್ಯದ ಕಲ್ಪನೆ, ಹಗಲು ಕನಸು, ಅಭಿಪ್ರಾಯ ಇತ್ಯಾದಿ ಅರ್ಥದಲ್ಲಿ ಬಳಸುತ್ತಾರೆ. ಕೆಲವು ವೇಳೆ ಸಮಸ್ಯೆ ಪರಿಹಾರ ಕ್ರಿಯೆಯನ್ನು ಆಲೋಚನೆ ಎಂದು ಹೇಳುವುದು ಸರಿಯಾಗಿದೆ. ಸೊ ಈ ರೀತಿಯಾಗಿ ಚಿಂತನೆಗೆ ಇಂಗ್ಲೀಷ್ನಲ್ಲಿ ಥಿಂಕಿಂಗ್. ಥಿಂಕಿಂಗ್ ಅನ್ನೋ ತಕ್ಷಣ ನಮ್ಗೆ ಗೊತ್ತಾಗುತ್ತದೆ, ಯಾವುದೇ ಒಂದು ಯೋಚನೆ ವಿಚಾರವನ್ನು ಮಾಡುವುದನ್ನು ನಾವು ಥಿಂಕಿಂಗ್ ಎಂದು ಅರ್ಥವಾಗುತ್ತದೆ. ಇಲ್ಲಿ ವ್ಯಕ್ತಿ ಯಾವ ರೀತಿಯಾಗಿ ವಿಚಾರವನ್ನು ಮಾನಸಿಕ ಕ್ರಿಯೆಗೆ ಆಲೋಚನೆ ಎಂದು ಹೇಳುತ್ತೇವೆ. ಆಲೋಚನೆ ಅಂತಕ್ಕಂಥ ಅರ್ಥವೇ ವ್ಯಕ್ತಿಯ ಒಂದು ವಿಚಾರ. ಆಲೋಚನೆ ಎಂದರೆ ಪೂರ್ವ ಇರ್ತಕ್ಕಂಥ, ಅಂದರೆ ನಾವು ನಿನ್ನೆ ಮಾಡಿದ್ದನ್ನು ಇವತ್ತಿನ ದಿನ ಸ್ಮರಣೆಯನ್ನು ಮಾಡ್ತೀವಿ ಅಥವಾ ಭವಿಷ್ಯದಲ್ಲಿ ಕಲ್ಪನೆಯನ್ನು ಮಾಡ್ಕೋತೀವಿ. ನಾವು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ಪಡ್ತೀವಿ. ಅಂತಹ ಒಂದು ಅರ್ಥದಲ್ಲಿ ಬಳಸ್ತಕ್ಕಂತಹ ವೇಳೆ ಸಮಸ್ಯೆ ಪರಿಹಾರ ಕ್ರಿಯೆಗೆ ನಾವು ಆಲೋಚನೆ ಎಂದು ಹೇಳುತ್ತೇವೆ ವಿದ್ಯಾರ್ಥಿಗಳೇ. ಚಿಂತನೆ ಆಲೋಚನೆಯ ವ್ಯಾಖ್ಯೆಗಳು, ಡೆಫಿನೇಷನ್ ಥಿಂಕಿಂಗ್. ಸ್ಟೆನ್ಲಿ ಗ್ರೇರವರ ಪ್ರಕಾರ ಕಾರ್ಯಕಾರಣ ಸಂಬಂಧಗಳನ್ನು ಮಾನಸಿಕವಾಗಿ ನಿರ್ಧರಿಸುವ ಸಾಮರ್ಥ್ಯವೇ ಆಲೋಚನೆ. ಇಲ್ಲಿ ಸ್ಟೆನ್ಲಿ ಗ್ರೇರವರ ಪ್ರಕಾರ ಇವರು ಕಾರ್ಯಗಳ ಒಂದು ಕಾರಣವನ್ನು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ನಮ್ಮ ಮಾನಸಿಕ ರೀತಿಯಲ್ಲಿ, ಅಂದರೆ ವಿದ್ಯಾರ್ಥಿಗಳೇ, ಯಾವುದೇ ಒಂದು ಕಾರಣ ನಾವು ಡಾಕ್ಟರ್ ಆಗಬೇಕು ಅಂತಕ್ಕಂತಹ ಒಂದು ಯೋಚನೆಯನ್ನು ಮಾಡಿಕೊಂಡು ಅದೇ ಒಂದು ಮಾನಸಿಕ ಸ್ಥಿತಿಯಲ್ಲಿ ಬೆಳೆದುಕೊಂಡು ಅದರ ಒಂದು ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುವುದನ್ನು ನಾವು ಆಲೋಚನೆ ಎಂದು ಹೇಳಬಹುದು. ಸೊ ಅದೇ ರೀತಿಯಾಗಿ ಒಂದು ನಿರ್ದಿಷ್ಟ ವಿಷಯವನ್ನು ವಿವಿಧ ದೃಷ್ಟಿಕೋನದಿಂದ ಅಧ್ಯಯನ ಮಾಡಿ ನಿರ್ಣಯಿಸುವ ಮಾನಸಿಕ ಸಾಮರ್ಥ್ಯವೇ ಚಿಂತನೆ. ನೋಡಿ ವಿದ್ಯಾರ್ಥಿಗಳೇ, ಒಂದು ವಿಷಯವನ್ನು ನಾವು ದೃಷ್ಟಿಕೋನದಲ್ಲಿ ಇಟ್ಕೊಡ್ತೀವಿ. ನಾನು ಟೀಚರ್ ಆಗಬೇಕು ಅಂತಕ್ಕಂತಹ ಒಂದು ದೃಷ್ಟಿಕೋನದಿಂದ ನಾನು ಅಧ್ಯಯನವನ್ನು ಮಾಡ್ತೀನಿ, ಅಂದರೆ study ಮಾಡ್ತೀನಿ. ಸೊ ಅದಕ್ಕೆ ಒಂದು ಮಾನಸಿಕ ಸಾಮರ್ಥ್ಯ ಎಂದು ಹೇಳಬಹುದು. ರಾಸ್ರವರ ಪ್ರಕಾರ ಸಂಜ್ಞಾತ್ಮಕ ವಿಷಯದ ಒಂದು ಬೌದ್ಧಿಕ ಪ್ರಕ್ರಿಯೆಯೇ ಆಲೋಚನೆ ಎಂದಿದ್ದಾರೆ. ಸೊ ಇವರ ಪ್ರಕಾರ ಸಂಜ್ಞಾತ್ಮಕ ವಿಷಯ ಅಂದರೆ ನಮಗೆ ಅದರ ಬಗ್ಗೆ ಮಾಹಿತಿ ಇದ್ದ ಬೌದ್ಧಿಕವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ. ಒಂದು ವಿಷಯದ ಬಗ್ಗೆ ನಮಗೆ ಅರ್ಥಪೂರ್ಣವಾದ ಅರ್ಥವನ್ನು ನಾವು ಹೊಂದಿದ್ದರೆ ಅದನ್ನು ಇವರು ಆಲೋಚನೆ ಎಂದು ಹೇಳಿದ್ದಾರೆ. ಸೊ ಚಿಂತನೆ ಆಲೋಚನೆಯ ಪರಿಕಲ್ಪನೆ, ಕಾನ್ಸೆಪ್ಟ್ ಆಫ್ ಥಿಂಕಿಂಗ್. ಆಲೋಚನೆ ಅಥವಾ ಚಿಂತನೆಯು ಒಂದು ವ್ಯವಸ್ಥಿತವಾದ ವಿಚಾರಿಸುವ ವಿಧಾನವಾಗಿದ್ದು ಇದು ಕಾರ್ಯಕಾರಣ ಸಂಬಂಧವನ್ನು ಹೊಂದಿದೆ. ಇದು ಕ್ರಿಯಾಶೀಲತೆಯನ್ನು ಹೊಂದಿದ್ದಷ್ಟೇ ಅಲ್ಲದೆ ಬುದ್ಧಿಶಕ್ತಿಯ ಅವಿಭಾಜ್ಯ ಅಂಗವಾಗಿದೆ. ಆಲೋಚನೆಯ ಬಗೆಗಿನ ಅರ್ಥ ಮತ್ತು ವ್ಯಾಖ್ಯೆಗಳನ್ನು ವಿಮರ್ಶಿಸಿದಾಗ ವ್ಯಕ್ತಿ ತನ್ನ ಸಮಸ್ಯೆಗಳನ್ನು ಬಿಡಿಸಿಕೊಂಡು ಉತ್ತಮ ಮನೋಧಾರಣೆ ಮತ್ತು ಮೌಲ್ಯಗಳನ್ನು ರೂಪಿಸಿಕೊಳ್ಳಲು ಆತನ ಚಿಂತನಾಧಾರಣೆಯೇ ಅವನಿಗೆ ಸಹಾಯಕವಾಗಿದೆ ಎಂಬುದನ್ನು ತಿಳಿದು ಬರುತ್ತದೆ. ಚಿಂತನೆ ಯೋಚನೆಗಳೇ ಯಶಸ್ಸಿನ ಸಾಧನೆಗಳು. ಯೋಜನೆಗಳೊಂದಿಗೆ ದೃಢ ಸಂಕಲ್ಪ, ಗುರಿ ಸಾಧಿಸುವ ಛಲ ಬೆರೆತಾಗ ಹಾಗೂ ಯೋಚನೆಗಳನ್ನು ಸಂಪತ್ತಾಗಿ ಪರಿವರ್ತಿಸಿದಾಗ ಪ್ರಭಾವಿ ಸಾಧನಗಳಾಗುತ್ತವೆ. ಸೊ ಈ ರೀತಿಯಾಗಿ ಆಲೋಚನೆ ಅಥವಾ ಚಿಂತನೆ ಒಂದು ವ್ಯವಸ್ಥಿತವಾದ ವಿಚಾರ. ನೋಡಿ ವಿದ್ಯಾರ್ಥಿಗಳೇ, ನಾವು ಟೀಚರ್ ಆಗಬೇಕು ಅಂತಕ್ಕಂತಹ ಒಂದು ವಿಚಾರ ಆಗಿದ್ದರೆ, ಸೊ ಈ ಒಂದು ಕಾರಣದಿಂದ ನಮಗೆ ಸಂಬಂಧವಾಗಿರ್ತಕ್ಕಂತಹ ಕ್ರಿಯೆಗಳು ಅಲ್ಲದೆ ನಮ್ಮ ಬುದ್ಧಿಶಕ್ತಿಯ ಒಂದು ಅಂಗ ಎಂದು ಕೂಡ ಹೇಳಬಹುದು. ಅದೇ ಟೀಚರ್ ಆಗ್ತಕ್ಕಂಥ ಒಂದು ಹಲವಾರು ಅರ್ಥ ವ್ಯಾಖ್ಯೆಗಳು ಇಲ್ಲಿ ರಾಸ್ರವರು ಕೂಡ ಹಲವಾರು ವಿಜ್ಞಾನಿಗಳು ಆಲೋಚನೆ ಮತ್ತು ಚಿಂತನೆಯ ಬಗ್ಗೆ ಹಲವಾರು ಉದಾಹರಣೆಗಳ ಮೂಲಕ ತಿಳಿಸಿದ್ದಾರೆ. ಅಂದರೆ ದೃಢ ಸಂಕಲ್ಪ, ನಮಗೆ ಇಂಟ್ರೆಸ್ಟ್ ಇದ್ದಾಗ ಮಾತ್ರ ಅದನ್ನು ನಾವು ಕಲಿತೀವಿ. ಅದಕ್ಕೆ ಛಲ ಇರಬೇಕು ಮತ್ತು ಅದಕ್ಕೆ ಪರಿವರ್ತಿಸಿದಾಗ ಪ್ರಭಾವಿಯಾಗಬೇಕು, ಅದರ ಬಗ್ಗೆ ಒಂದು ಚಿಂತನೆ ಇರಬೇಕು. ನಾವು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂದರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯನ್ನೇ ಕೂಡ ನಾವು ವಿಚಾರಣೆ ಮಾಡ್ತೀವಿ, ವಿಚಾರ ಮಾಡ್ತೀವಿ, ಚಿಂತನೆ ಮಾಡ್ತೀವಿ ಮತ್ತು ಆಲೋಚನೆಯನ್ನು ಮಾಡ್ತೀವಿ. ಸೊ ಈ ರೀತಿಯಾಗಿ ಚಿಂತನೆ ಆಲೋಚನೆಯ ಲಕ್ಷಣಗಳು. ಆಲೋಚನೆಯು ಒಂದು ಮಾನಸಿಕ ಕ್ರಿಯೆಯಾಗಿದೆ. ಇದೊಂದು ವ್ಯವಸ್ಥಿತವಾಗಿ ವಿಚಾರಿಸುವ ವಿಧಾನವಾಗಿದೆ. ಆಲೋಚನೆಯು ಕಾರ್ಯಕಾರಣ ಸಂಬಂಧವನ್ನು ತಿಳಿಸುತ್ತದೆ. ಆಲೋಚನೆಯು ಕ್ರಿಯಾಶೀಲತೆಯನ್ನು ಹೊಂದಿದೆ. ಆಲೋಚನೆಯು ಬುದ್ಧಿಶಕ್ತಿಯ ಅವಿಭಾಜ್ಯ ಅಂಗವಾಗಿದೆ. ಆಲೋಚನೆಯು ಯಶಸ್ಸಿನ ಸಾಧನೆಗಳಾಗಿವೆ. ಆಲೋಚನೆಯು ನಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತವೆ. ಆಲೋಚನೆಯು ತಾರ್ಕಿಕತೆಯ ತಳಹದಿಯನ್ನು ಹೊಂದಿದೆ. ಸೊ ವಿದ್ಯಾರ್ಥಿಗಳೇ, ಆಲೋಚನೆಯು ಒಂದು ಮಾನಸಿಕ ಕ್ರಿಯೆ. ಸೊ ಹೇಗೆ ಅದು ಒಂದು ಮಾನಸಿಕ ಕ್ರಿಯೆ ಎಂದರೆ, ನಾವು ಯಾವುದೇ ಒಂದು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತಕ್ಕಂಥ ಆಲೋಚನೆ ಬಂದಾಗ ಮಾತ್ರ ಮಾನಸಿಕ ಅಂದರೆ ನಮ್ಮ ಇರ್ತಕ್ಕಂತಹ ದೇಹದ ಅಂಗಗಳು ಮನಸ್ಸಿಗೆ ಅಥವಾ ಮೆದುಳಿಗೆ ಸಂದೇಶವನ್ನು ನೀಡುತ್ತದೆ. ಸೊ ನಾವು ಹೀಗೆ ಆಗಬೇಕು ಅಂತಕ್ಕಂಥ ಒಂದು ಸಂದೇಶದಿಂದ ನಮಗೆ ಮಾನಸಿಕ ಒಂದು ಕ್ರಿಯೆ ಕೂಡ ಕೊಡುತ್ತದೆ. ಉದಾಹರಣೆಗೆ ವಿದ್ಯಾರ್ಥಿಯೊಬ್ಬ ತರಗತಿಯಲ್ಲಿ ಯಾವುದೇ ಒಂದು ಅಧ್ಯಾಯ ನಡೀತಿದ್ದಾಗ ಗುರುಗಳ ಜೊತೆ ಸಂಬಂಧವನ್ನು ಹೊಂದಿರುತ್ತೆ. ಓದ್ತಕ್ಕಂಥ ಒಂದು ಸಂದರ್ಭದಲ್ಲಿ, ಅಂಥ ಒಂದು ಸಂದರ್ಭದಲ್ಲಿ ಅವನಿಗೆ ತಿಳಿದುಕೊಂಡಿರುವ ಒಂದು ವಿಷಯ ಆಗ್ಬೋದು ಅಥವಾ ಯಾವುದೇ ರೀತಿಯ ಒಂದು ಮಾನಸಿಕವಾಗಿರ್ತಕ್ಕಂಥ ಅಲ್ಲಿ ಕ್ರಿಯೆ ನಡೆದಿರುತ್ತದೆ ಎಂದು ತಿಳಿದು ಬರುತ್ತದೆ. ಇದೊಂದು ವ್ಯವಸ್ಥಿತವಾಗಿ ವಿಚಾರಿಸುವ ವಿಧಾನವಾಗಿದೆ. ಇದು ವ್ಯವಸ್ಥಿತವಾಗಿ ವಿಚಾರಿಸುವ, ಸ್ವತಂತ್ರವಾಗಿ ನಾವು ಯೋಚನೆ ಮಾಡ್ತಕ್ಕಂಥ, ಇದಕ್ಕೆ ಏನು ದುಡ್ಡಿಲ್ಲದೆ ಖರ್ಚಿಲ್ಲದೆ ಈ ವಿಚಾರವನ್ನು ನಾವು ಮಾಡ್ತಕ್ಕಂಥದ್ದು. ಆಲೋಚನೆಯು ಕಾರ್ಯಕಾರಣ ಸಂಬಂಧವನ್ನು ತಿಳಿಸುತ್ತದೆ. ಅಂದರೆ ಆಲೋಚನೆ ಮಾಡ್ತಕ್ಕಂಥ ಒಂದು ಕಾರ್ಯಕಾರಣ, ಕಾರಣ ಏನಿರುತ್ತದೆ, ನಾವು ಆಲೋಚನೆ ಮಾಡ್ತಕ್ಕಂಥದ್ದು ಒಂದು ವಿಷಯದ ಬಗ್ಗೆ ನಮಗೆ ತಿಳಿದುಕೊಳ್ಳುವಾಗ ಅಥವಾ ನಾವು ಹೀಗಾಗಬೇಕು ಅಂತಕ್ಕಂಥ ಒಂದು ಯೋಚನೆ ಬಂದಾಗ ಒಂದು ಕಾರಣ ಇದ್ದಾಗ ಮಾತ್ರ ಆಲೋಚನೆ ಬರುತ್ತದೆ. ಕಾರಣ ಇಲ್ಲದೆ ಯಾವ ರೀತಿಯಾಗಿ ಕೂಡ ಆಲೋಚನೆ ಚಿಂತನೆ ಮಾಡೋಕ್ಕೆ ಸಾಧ್ಯವಿಲ್ಲ. ಆಲೋಚನೆಯು ಕ್ರಿಯಾಶೀಲತೆಯನ್ನು ಹೊಂದಿದೆ. ನೋಡಿ ವಿದ್ಯಾರ್ಥಿಗಳೇ, ಆಲೋಚನೆ ಅಂತಕ್ಕಂಥದ್ದು ಕ್ರಿಯೆ, ಒಂದು ಕ್ರಿಯೆ ನಡೆದಿದೆ ಎಂದು ಹೇಳಬಹುದು. ಸೊ ಆಲೋಚನೆ ನಡೆದಾಗ ನಮ್ಮ ಮೆದುಳಿಗೆ ಒಂದು ಸಂದೇಶವನ್ನು ಕೂಡ ನೀಡುತ್ತದೆ. ನಾವು ಈ ವಿಷಯದ ಬಗ್ಗೆ ತಿಳಿದುಕೊಳ್ಳುತ್ತೇವೆ ಅಂತಕ್ಕಂಥ ಒಂದು ಆಲೋಚನೆ ನಡೆದಾಗ ಅಲ್ಲಿ ಒಂದು ಕ್ರಿಯೆ ನಡೆದಿರುತ್ತದೆ. ಸೊ ಇದಕ್ಕೆ ನಾವು ಆಲೋಚನೆ ಒಂದು ಕ್ರಿಯಾಶೀಲತೆಯನ್ನು ಹೊಂದಿದೆ ಎಂದು ಹೇಳಬಹುದು. ಆಲೋಚನೆಯು ಬುದ್ಧಿಶಕ್ತಿಯ ಅವಿಭಾಜ್ಯ ಅಂಗವಾಗಿದೆ. ನೋಡಿ ವಿದ್ಯಾರ್ಥಿ, ಆಲೋಚನೆ ಬುದ್ಧಿಶಕ್ತಿ. ನಾವು ಆಲೋಚನೆ ಎಲ್ಲಿಂದ ಮಾಡ್ತೀವಿ? ಮೆದುಳಿನ ಒಂದು ಸಂದೇಶದಿಂದ ಆಲೋಚನೆ ಬರುತ್ತದೆ. ಸೊ ನಾವು ಆಲೋಚನೆ ಮಾಡಿದಾಗ ಮಾತ್ರವೇ ನಮಗೆ ಬುದ್ಧಿಶಕ್ತಿಯ ಒಂದು ಅಂಗ ಎಂದು ಹೇಳಬಹುದು. ಸೊ ಆಲೋಚನೆಯು ಯಶಸ್ಸಿನ ಸಾಧನೆಗಳಾಗಿವೆ. ನಮಗೆ ಗುರಿ ಸಾಧಿಸ್ತಕ್ಕಂಥದ್ದು ಅಂದರೆ ಮುಂದೆ ನಮಗೆ ಭವಿಷ್ಯದಲ್ಲಿ ನಾನು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತಕ್ಕಂಥ ಒಂದು ಆಲೋಚನೆ ಇದ್ದರೆ ಯಶಸ್ಸಿನ ಒಂದು ಸಾಧನೆ ಗುರಿಯೇ ಆಲೋಚನೆ ಎಂದು ಹೇಳಬಹುದು. ಆಲೋಚನೆಯು ನಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ನಮ್ಮ ಭವಿಷ್ಯದಲ್ಲಿ ಒಬ್ಬ ವ್ಯಕ್ತಿ ನಾವು ಸಾಧನೆಯನ್ನು ಮಾಡಬೇಕಂದ್ರೆ ಆಲೋಚನೆ ನಮ್ಮ ವ್ಯಕ್ತಿತ್ವವನ್ನು ಕೂಡ ಚೇಂಜ್ ಆಗ್ಬೋದು. ಆಲೋಚನೆಯು ತಾರ್ಕಿಕತೆಯ ತಳಹದಿಯನ್ನು ಹೊಂದಿದೆ. ಅಂದರೆ ಆಳವಾಗಿರ್ತಕ್ಕಂತಹ ಆಲೋಚನೆ ತಳಹದಿ ಅಂದರೆ ತಾರ್ಕಿಕ ತಳಹದಿ ಎಂದರೆ ಆಲೋಚನೆ ಎಷ್ಟಪ್ಪ ಅದರ ತಳಹದಿ ಅಂದರೆ ತುಂಬ ಡೀಪ್ ಆಗಿರುತ್ತದೆ. ಅಂದರೆ ನಾವು ಯೋಚನೆ ಒಂದಿನ ಎರಡು ದಿನ ಕೂಡ ಯೋಚನೆ ಮಾಡ್ಬೋದು, ವರ್ಷ ಪೂರ್ತಿ ಕೂಡ ನಾವು ಆಲೋಚನೆಯನ್ನು ಮಾಡ್ತಕ್ಕಂಥ ಆಲೋಚನೆಗೆ ಯಾವುದೇ ದುಡ್ಡಿಲ್ಲದೆ ಖರ್ಚಿಲ್ಲದೆ ನಮಗೆ ಅದು ಸಂದೇಶವನ್ನು ನೀಡುತ್ತದೆ. ಸೊ ಈ ರೀತಿಯಾಗಿ ಆಲೋಚನೆ ತಾರ್ಕಿಕತೆಯ ತಳಹದಿಯನ್ನು ಹೊಂದಿದೆ. ಅಂದರೆ ಫ್ರೀ ಆಗಿರ್ತಕ್ಕಂತಹ ಒಂದು ಯೋಚನೆ ನಮಗೆ ಆಲೋಚನೆ, ಚಿಂತನೆಯನ್ನು ನಮಗೆ ಹೊಂದಿದೆ ಎಂದು ಹೇಳಬಹುದು. ಸೊ ಮುಂದಿನ ವಿಡಿಯೋದಲ್ಲಿ ಚಿಂತನೆ ಆಲೋಚನೆಯ ಪ್ರಕ್ರಿಯೆಗಳ ಬಗ್ಗೆ, ಟೈಪ್ಸ್ ಆಫ್ ಥಿಂಕಿಂಗ್ ಬಗ್ಗೆ ಮಾಹಿತಿಯನ್ನು ಕೊಡುತ್ತೇನೆ. ಸೊ ಈ ವಿಡಿಯೋ ನೀವೆಲ್ಲರಿಗೂ ಹೆಲ್ಪ್ಫುಲ್ ಮತ್ತು ಇಷ್ಟ ಆದರೆ ಕನ್ನಡ ಮೀಡಿಯಂ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.